ರಾತ್ರಿ CLP ಹೇಳಿದೆ, ತುಂಬಾ ಬೇಜಾರು ಪಟ್ಟರು DK ಅವರು.
ಯಾರು?
ನಾನು ಫೋನ್ ಮಾಡಿ
ಅವ್ರು ಹೇಳಿದ್ರ?
ನಾನು ಹೇಳಿದೆ ರಾತ್ರಿ CLP ಅಲ್ಲಿ.
ರಾತ್ರಿ ನಡೀತಾ?
ಏನು ಹೇಳಿ? ಏನು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು, ಹಿರಿಯರು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅನ್ನೋದಕ್ಕಿಂತನೂ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಹಿರಿಯ ನಾಯಕರು, ಆಮೇಲೆ ತುಂಬಾ ನಿಷ್ಠೆಯ ನಾಯಕರು ನೀಲಕಂಠೇಗೌಡರು ಇವತ್ತು ಆಕಸ್ಮಿಕವಾಗಿ ತೀರೋಗಿದ್ದಾರೆ.
ಅಧ್ಯಕ್ಷ,
ನಾವ್ಯಾರೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಬೇಗನೆ ಹಿಂಗಾಗ್ತದೆ ಅಂತ. ನಾವು 4-5 ದಿವಸದಲ್ಲಿ ಮುಳಬಾಗಿಲು ತಾಲೂಕಿನ ಎಲ್ಲ ಸೀನಿಯರ್ಸ್ ಲೀಡರ್ಸು ಮತ್ತೆ ನಮ್ಮ ಶಾಸಕರಾದ ಮಂಜಣ್ಣವರು ಎಲ್ಲರೂ ಸೇರಿ, ಅನಿಲ್ ಅವರು ಒಂದು ಸಭೆ ಮಾಡಿದ್ದೀವಿ. ಆ ಸಭೆಯಲ್ಲಿ ಏನು ನೇರ ನುಡಿ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದ್ರೆ ಇವತ್ತು ನೋಡಿದ್ರೆ ಬೇಜಾರಾಗ್ತದೆ. ನಮ್ಮ ಅದೃಷ್ಟ, ನಮಗೂ ಒಂದು ಅವಕಾಶ 4-5 ದಿವಸ ನೇರವಾಗಿ ಕೂತು ಮಾತಾಡುವಂತ ಅವಕಾಶ ಸಿಕ್ಕಿದ್ದು. ನೀಲಕಂಠೇಗೌಡರು ಅಂದ್ರೆ ತುಂಬಾ ಇದು. ನಿನ್ನೆ ರಾತ್ರಿ ಕೂಡ ನಮ್ಮ ರಾಜ್ಯಾಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಕೂಡ ರಾತ್ರಿ ತುಂಬಾ ಬೇಜಾರು ಪಟ್ಟರು. ಅವರು ಕೂಡ ಬರ್ಬೇಕಾಗಿತ್ತು. ಇವತ್ತು ಸೆಷನ್ ಇರೋದ್ರಿಂದ ನನ್ನ ಕೇಳಿದೆ ಅಂತ ಹೇಳ್ಬಿಡಪ್ಪ ಅಂತ ಹೇಳಿದ್ರು. ಅವಕಾಶ ಸಿಗದ ಒಂದ್ ದಿವಸ ಮನೆಗೆ ಬಂದು ಮಾತಾಡ್ಕೊಂಡು ಹೋಗ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಮ್ಮ ಪಕ್ಷಕ್ಕೆ ತುಂಬಾ ನಷ್ಟ, ಒಬ್ಬ ಒಳ್ಳೆ ನಾಯಕನ ಕಳ್ಕೊಂಡಿದೀವಿ. ಅದೇನೇ ಆದ್ರೂ ಕೂಡ ಅವರ ಕುಟುಂಬಕ್ಕೆ ನೋವನ್ನ ಭರಿಸುವಂತ ಶಕ್ತಿ ದೇವರು ಕೊಡ್ಲಿ ಅಂತ ನಾವು ಹಾರೈಸ್ತೀವಿ.